ನಮ್ಮ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರುಗಳು, ನಮ್ಮ ಬ್ಯಾಂಕು ಫಸ್ಟು ನಾವಿಲ್ಲಿ ಡೈರೆಕ್ಟಾಗಿ ಬರುವಾಗ ತುಂಬ ಶಿಥಿಲಗೊಂಡಿತ್ತು, ಸ್ವಲ್ಪ ಹಳೇದಾಗಿತ್ತು, ತುಂಬ ಕೆಟ್ಟದಾಗಿತ್ತು ಬಿಲ್ಡಿಂಗು. ಅದೀಗ ಎಲ್ಲರೂ ಕೂಡ ಶ್ರಮವನ್ನು ಹಾಕಿ ಎಲ್ಲರ ಪರಿಶ್ರಮದಿಂದ, ಒಂದು ಒಮ್ಮತದ ನಿರ್ಧಾರದಿಂದ ಈ ಬಿಲ್ಡಿಂಗನ್ನು ಒಂದು ನವೀಕರಣ ಮಾಡಬೇಕು, ಉತ್ತಮ ಸ್ಥಿತಿಗೆ ತರಬೇಕು ಅನ್ನುವಂಥ ಒಂದು ಭಾವನೆಯಿಂದ ಎಲ್ಲರೂ ಕೂಡ ಶ್ರಮ ಹಾಕಿದರು. ಅದರಂತೆ ಒಂದು ಉತ್ತಮ ಸ್ಥಿತಿಗೂ ಬಂತು ನಮ್ಮ ಬ್ಯಾಂಕು. ಹಾಗಾಗಿ ಈಗ ನವೀಕರಣ ಮಾಡಬೇಕು ಅನ್ನೋ ತೀರ್ಮಾನ ಮಾಡಿಬಿಟ್ಟು ಈಗ ಬಿಲ್ಡಿಂಗನ್ನು ಒಂದು ಉತ್ತಮ ಸ್ಥಿತಿಗೆ ತಂದಿದ್ದೀವಿ. ಒಂದು ನವೀಕರಣದ ಕೆಲಸ ಕಾರ್ಯಗಳು ನಡೀತಿದ್ದಾವೆ. ಹಾಗೆ 94ನೇ ವರ್ಷಕ್ಕೆ ನಮ್ಮ ಬ್ಯಾಂಕು ಕಾಲಿಟ್ಟಿದೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ನನ್ನನ್ನು ಎಲ್ಲರೂ ಕೂಡ ಒಂದು ಒಮ್ಮತದಿಂದ, ಬಹುಮತದಿಂದ ಎಲ್ಲರೂ ಅವಿರೋಧವಾಗಿ ಆಯ್ಕೆ ಮಾಡಿದರು. ನಾನೊಬ್ಬ ಪರಿಶಿಷ್ಟ ಪಂಗಡದ ವ್ಯಕ್ತಿಯಾಗಿದ್ದೀನಿ. ಬ್ಯಾಂಕಿನ ಇತಿಹಾಸದಲ್ಲಿ ಬಹುಶಃ ಪರಿಶಿಷ್ಟ ಪಂಗಡದವರನ್ನ ಅಧ್ಯಕ್ಷನಾಗಿ ಮಾಡಿದ್ದು ಬಹುಶಃ ಇದು ಮೊದಲನೇ ಸರಿ ಅನಿಸುತ್ತೆ. ಹಾಗಾಗಿ ನಾನು ಆಡಳಿತ ಮಂಡಳಿಯವರಿಗೆ ನಾನು ಮೊದಲನೇದಾಗಿ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಹಾಗೆ ಎಲ್ಲರೂ ಕೂಡ ನಮ್ಮ ಮ್ಯಾನೇಜರ್ ಆದ ಇಕೋರೆ ಕಾರದವರು ಕೂಡ ಇಲ್ಲಿ ನಮ್ಮ ಬ್ಯಾಂಕಿಗೆ ಭಾಳ ಉತ್ತಮವಾದ ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಅದರಿಂದ ಅವರ ಶ್ರಮನೂ ಕೂಡ ಇದೆ. ಹಾಗೆ ನಮ್ಮ ವಿಶೇಷ ನಿರ್ದೇಶಕರಾದ ನಟರಾಜಣ್ಣವರು ಕೂಡ ಭಾಳ ಇಲ್ಲಿ ನಮಗೆ ಎಲ್ಲರ ಮಾರ್ಗದರ್ಶಕರಾಗಿ ದಿನನಿತ್ಯ ನಾವು ಅಧ್ಯಕ್ಷರು ಅಂದರೂ ಕೂಡ ಅದಕ್ಕಿಂತ ಹೆಚ್ಚಾಗಿ ನಮಗೆ ಮಾರ್ಗದರ್ಶನ ನೀಡಿ ಅವರು ಕೂಡ ದಿನನಿತ್ಯ ಕೆಲಸಗಳ ಕಾರ್ಯಗಳನ್ನು ಬದಿಗೊತ್ತಿ ಬಂದು ಭಾಗವಹಿಸಿ ಕೆಲಸವನ್ನು ದಿನಾನು ವೀಕ್ಷಣೆ ಮಾಡಿ ಉತ್ತಮ ಕಾರ್ಯಗಳು ನಡೀಲಿಕ್ಕೆ ಅವರ ಸಹಕಾರವೂ ಕೂಡ ಇದೆ. ಹಾಗೆ ಎಲ್ಲ ಮಾಜಿ ಅಧ್ಯಕ್ಷರುಗಳು ಎಲ್ಲರೂ ಕೂಡ ಸಹಕಾರವನ್ನು ನೀಡಿ ಇವತ್ತು 94ನೇ ವರ್ಷದ ಶತಮಾನೋತ್ಸವದತ್ತ ಕಾರ್ಯಕ್ರಮವನ್ನು ದಿನಾಂಕ 28/2 24ನೇ ಬುಧವಾರ ಕಾರ್ಯಕ್ರಮವನ್ನು ಉದ್ಘಾಟನೆ ಸಮಾರಂಭವನ್ನು ಇಟ್ಕೊಂಡಿದ್ದೀವಿ. ಇದಕ್ಕೆ ಮಹಾನ್ ನಾಯಕರುಗಳೆಲ್ಲ ಭಾಗವಹಿಸ್ತಿದ್ದಾರೆ. ನಮ್ಮ ಶಾಸಕರಾದ ಟಿ.ಡಿ. ರಾಜೇಗೌಡರು ಮತ್ತು ಜಾರ್ಜ್ ಸಾಹೇಬರು, ಆಮೇಲೆ ಸಹಕಾರ ಮಿನಿಸ್ಟರಾದ ರಾಜಣ್ಣವರು, ಹಾಗೆ ಷಡಾಕ್ಷರಿ ಅವರು ಎಲ್ಲ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಿದ್ದಾರೆ. ಹಾಗೆ ನಾವು ಎಲ್ಲ ಶೇರ್ ಹೋಲ್ಡರ್ ಸದಸ್ಯರುಗಳಿಗೂ ಕೂಡ ನಾವು ಇವತ್ತು ಎಲ್ಲ ಪತ್ರಿಕೆಗಳನ್ನು ಪೋಸ್ಟ್ ಮುಖಾಂತರ ಕಳಿಸ್ತಾ ಇದ್ದೀವಿ. ಎಲ್ಲರೂ ಕೂಡ ಭಾಗವಹಿಸಬೇಕು, ಈ ಕಾರ್ಯಕ್ರಮವನ್ನು ಉತ್ತಮಗೊಳಿಸ್ಕೊಡ್ಬೇಕು ಅಂತ ನಾನು ಎಲ್ಲರ ಹತ್ರ ಮನವಿ ಮಾಡ್ಕೊಳ್ತೀನಿ. ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ನನ್ನ ಮನವಿ.
ಎರಡನೇ ಪಿಕಾರ್ಡ್ ಬ್ಯಾಂಕು 100 ವರ್ಷಗಳತ್ತ ಹೋಗ್ತಾ ಇದೆ. 100 ವರ್ಷದ ಸಾಧನೆ ಹೆಮ್ಮೆ ಕೊಡುವಂಥದ್ದಿದೆ. ನಮ್ಮ ಮೇಗುಂದ ಹೋಬಳಿಯ ಸಮಗ್ರ ಅಭಿವೃದ್ಧಿಯ ಹಿಂದೆ ಪಿಕಾರ್ಡ್ ಬ್ಯಾಂಕ್ ಕರಿಮನೆ ಇದೆ ಅಂತ ಹೇಳಲಿಕ್ಕೆ ನನಗೆ ತುಂಬ ಸಂತೋಷ ಆಗ್ತದೆ. ಆದರೆ ಕಾಲನ ಹೊಡೆತಗಳಿಗೆ ಸಿಕ್ಕಿ ಒಂದೆರಡು ಸಾರಿ ಹಿಂದೆ ಬೀಳುವ ಪರಿಸ್ಥಿತಿ ಕೂಡ ಬಂದಿತ್ತು. ಅಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ತಂದಂಥ ಬಡ್ಡಿ ಮನ್ನಾ ಯೋಜನೆ ನಮಗೆ ತುಂಬ ಪ್ರಯೋಜನ ಆಯಿತು. ಸುಮಾರು 2015ರಲ್ಲಿ 6.5 ಕೋಟಿಯಷ್ಟು ನಷ್ಟ ಇದ್ದ ಬ್ಯಾಂಕು ಇವತ್ತು ಎಲ್ಲ ನಷ್ಟಗಳನ್ನ ತುಂಬಿಕೊಂಡು ಪ್ರತಿ ವರ್ಷ 1 ಕೋಟಿಗೂ ಹೆಚ್ಚು ಲಾಭವನ್ನು ಗಳಿಸ್ತಾ ಇದೆ. ಜೊತೆಗೆ ನಮ್ಮ ಹೂಡಿಕೆಗಳು ಕೂಡ ಕನಿಷ್ಠ ಬ್ಯಾಂಕ್ ಒಂದು 4-5 ವರ್ಷಗಳವರೆಗೆ ಯಾವುದೇ ಒಂದು ಅಡೆತಡೆ ಇಲ್ಲದೆ ಮುಂದುವರಿಯುವಷ್ಟು ಭದ್ರವಾಗಿದೆ. ಈ ಒಂದು ವ್ಯವಸ್ಥೆ ಪುನರುಜ್ಜೀವನ ಪಡೆದರೆ ನಮ್ಮ ಈಗಿನ ಆಡಳಿತ ಮಂಡಳಿಯ ಪಾತ್ರ ತುಂಬ ದೊಡ್ಡದಿದೆ. ಈಗ ನಾವು ನವೀಕರಣ ಮಾಡ್ತಿದ್ದೀವಿ. ಆದರೆ 2015ರಲ್ಲಿ ಆಡಳಿತ ಮಂಡಳಿ ಬಂದಾಗ ಸುಣ್ಣ ಬಣ್ಣ ಇಲ್ಲದೇ ಬ್ಯಾಂಕು ಸೊರಗಿತ್ತು. ಅವತ್ತಿನ ಎಲ್ಲ ಸದಸ್ಯರುಗಳು ಕೂಡ ಕೈಯಿಂದ ದುಡ್ಡು ಹಾಕಿ ಸುಣ್ಣ ಬಣ್ಣ ಹೊಡೆಸಿ ಬ್ಯಾಂಕನ್ನು ಒಂದು ಚೆಂದ ಕಾಣಿಸಿದ್ದಾರೆ. ಅವೆಲ್ಲ ಒಂದು ವಿಶೇಷ ವ್ಯಕ್ತಿತ್ವಗಳು. ಪ್ರಾರಂಭದಲ್ಲಿ ಹೇಗಾಗಿತ್ತು ಅಂತ ಹೇಳಿದ್ರೆ, ನಮಗೆ ಜನರಲ್ ಬಾಡಿ ಮಾಡಿ ತಿಂಡಿ ಕೊಡಲಿಕ್ಕೆ ಕೂಡ ಹಣದ ಲೆಕ್ಕ ಹಾಕುವ ಪ್ರಸಂಗ ಇದ್ದಾಗ ಅವತ್ತು ಬ್ಯಾಂಕಿನ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣವರು ಅವರ ಮನೆಯಿಂದ ಸ್ವೀಟ್ಸ್ ತಂದು ಕೊಟ್ಟಿರುವಂಥದ್ದನ್ನು ನಾವು ನೆನೆಸ್ಕೊಳ್ಬೇಕಾಗ್ತದೆ. ಅಂದರೆ ಕಷ್ಟದ ಕಾಲದಲ್ಲಿ ಈ ಆಡಳಿತ ಮಂಡಳಿ ಉತ್ತಮವಾಗಿ ಎಲ್ಲರೂ ಕಾರ್ಯನಿರ್ವಹಿಸಿ, ಅಧ್ಯಕ್ಷರು ಅನ್ನುವಂಥದ್ದು ಈ ಆಡಳಿತ ಮಂಡಳಿ ಹೆಸರಿಗೆ ಮಾತ್ರ. ಅಧ್ಯಕ್ಷರಿಗೆ ವಿಶೇಷವಾದ ಗೌರವಗಳು, ಸ್ಥಾನಮಾನಗಳು ಮೀಟಿಂಗ್ನಲ್ಲಿ ಬಿಟ್ಟರೆ ಮತ್ತೆಲ್ಲ ಸದಸ್ಯರುಗಳ ಒಮ್ಮತದಿಂದ ಯಾರೇ ಅಧ್ಯಕ್ಷ ಆಗಿದ್ದು ಕೂಡ ಗೋಪಾಲಕೃಷ್ಣರ ಸಹಿತ ಎಲ್ಲರ ಅಭಿಪ್ರಾಯ ಪಡೆದೇ ಪ್ರತಿಯೊಂದು ಕೆಲಸ ಮಾಡ್ತಿರೋದು ನಮಗೆಲ್ಲ ಹೆಮ್ಮೆ ಆಗ್ತಿದೆ. ಈಗ ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಬ್ಯಾಂಕು ಕೆಲವು ಸ್ವಂತ ಬಂಡವಾಳದಿಂದ ಕೊಟ್ಟ ಸಾಲಗಳಿಗೆ ಏಕ ಕಾಲ ತೀರುವಳಿಯ ಕಾರ್ಯಕ್ರಮ ಮಾಡಿಕೊಂಡು ತುಂಬ ಮಟ್ಟದ ಬಡ್ಡಿಯನ್ನು ಕೂಡ ಬಿಡುಗಡೆ ಮಾಡಿ, ಕಡಿಮೆ ಮಾಡಿ ರೈತರಿಗೆ ಸಹಾಯ ಮಾಡಬೇಕು ಅನ್ನೋ ಉದ್ದೇಶ ಇದೆ. ಇದನ್ನು ಕೂಡ ನಾವು ಮಾನ್ಯ ಮಂತ್ರಿಗಳ ಗಮನಕ್ಕೆ ನಾಳೆ ತಂದು ಸರ್ಕಾರಿ ಆದೇಶವನ್ನು ಪಡಿತೀವಿ ಅನ್ನುವಂಥ ನಂಬಿಕೆ ನನಗಿದೆ. ಒಟ್ಟಲ್ಲಿ ಸಹಕಾರಿ ವ್ಯವಸ್ಥೆ ಅಂತ ಹೇಳಿದ್ರೆ ಏನು ಹೇಗಿರಬೇಕು ಹಾಗೆ ನಮ್ಮ ಕರಿಮನೆ ಪಿಕಾರ್ಡ್ ಬ್ಯಾಂಕಿನ ಆಡಳಿತ ಮಂಡಳಿ ಇದೆ. ಇದಕ್ಕಾಗಿ ಆಡಳಿತ ಮಂಡಳಿಯ ಸದಸ್ಯರುಗಳನ್ನೆಲ್ಲ ನಾನು ಅಭಿನಂದಿಸ್ತೀನಿ ಈ ಸಂದರ್ಭದಲ್ಲಿ.
ಬಹುಶಃ ರಾಜ್ಯದಲ್ಲಿ ತಾಲೂಕಿಗೊಂದು PLD bank ಇರೋದು ಕೊಪ್ಪ ತಾಲೂಕಲ್ಲಿ ಮಾತ್ರ 2 PLD bank ಇದೆ. ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಲ್ಲಿ ಮಾತ್ರ 2 PLD bank ಇದೆ. ಕೊಪ್ಪದಕ್ಕಿಂತ ಸೀನಿಯಾರಿಟಿ ಅಂದರೆ ಮೊದಲು ಸ್ಥಾಪನೆ ಆಗಿರ್ತಕ್ಕಂಥ ಬ್ಯಾಂಕ್ ಅಂದರೆ ಕರಿಮನೆ PLD bank 1930ನೇ ಇಸ್ವಿಯಲ್ಲಿ ಸ್ಥಾಪನೆ ಆಗಿದೆ. ಶಿವರಾಮ್ ಭಟ್ರು ಅಂತ ಅವರು ತಂದು ಸ್ಥಾಪನೆ ಮಾಡಿರ್ತಕ್ಕಂಥದ್ದು.
ಆವತ್ತಿನಿಂದಲೂ ಈ ಭಾಗದ ರೈತರು, ಈ ಭಾಗದ ಜನರ ಶ್ರೇಯೋಭಿವೃದ್ಧಿಗೆ ಈ ಬ್ಯಾಂಕ್ ಸಹಕಾರಿಯಾಗಿ ಬೆನ್ನೆಲುಬಾಗಿ ಅವತ್ತಿಂದ ನಿಂತ್ಕೊಂಡಿದೆ. ಹಂತ ಹಂತವಾಗಿ ಇದು ಪ್ರವರ್ಧಮಾನಕ್ಕೆ ಹೋಗ್ತಾ ಬಂದು ಉತ್ತುಂಗ, ರಾಜ್ಯದಲ್ಲೇ ಉತ್ತುಂಗವಾದ ಬ್ಯಾಂಕು ಅಂತ ಇರ್ತಕ್ಕಂಥ ಬ್ಯಾಂಕು ಅಂತ ರಾಜ್ಯದಲ್ಲಿ 1, 2, 3ನೇ ಸ್ಥಾನದಲ್ಲಿ ಸಾಲ ಕೊಡ್ತಕ್ಕಂಥದ್ದು ಒಂದು ವಿಚಾರ ಇರ್ಬೋದು, ಅದು ಸಾಲ ವಸೂಲಿ ಇರ್ಬೋದು. ಕರಿಮನೆ PLD bank ಅಂದರೆ ರಾಜ್ಯ ಮಟ್ಟದಲ್ಲಿ ಒಂದು ಹೆಸರಿರ್ತಕ್ಕಂಥ ಒಂದು ಬ್ಯಾಂಕ್ ಆಗಿತ್ತು. ಕಳೆದ 10-15 ವರ್ಷಗಳ ಹಿಂದೆ 2006-7ರ ನಂತರದಲ್ಲಿ ಕಾರಣಾಂತರದಿಂದ ಬಹುಶಃ ನಿಮಗೂ ಎಲ್ಲ ಗೊತ್ತಿರ್ಬೋದು, ಸಕಾಲದಲ್ಲಿ ರೈತರ ಸಾಲಗಳನ್ನು ಹಿಂತಿರುಗಿಸಲಿಕ್ಕೆ ಆಗದಿದ್ದಂಥ ಅಥವಾ ಹಿಂತಿರುಗಿಸಿದಂಥ ಒಂದು ಸಂದರ್ಭದಲ್ಲಿ ಬ್ಯಾಂಕ್ ಸಾಕಷ್ಟು ಹಿನ್ನಡೆಯನ್ನು ಅನುಭವಿಸಿತು. ಆ ಕಾಲದಲ್ಲಿ ಬ್ಯಾಂಕ್ ನಷ್ಟ ಅಂತ ಹೇಳಿದರೆ ಬೇರೆ ಯಾವ ನಷ್ಟ ಅಲ್ಲ, NPA ಜಾಸ್ತಿಯಾಗಿ ನಾವು 6.5-7 ಕೋಟಿ ರೂಪಾಯಿ ನಷ್ಟ ಹೊಂದಿರತಕ್ಕಂಥ ಒಂದು ಸಂದರ್ಭನೂ ನಿರ್ಮಾಣ ಆಗಿತ್ತು. ತದನಂತರದಲ್ಲಿ 2015-16ರಲ್ಲಿ ನಮಗೆ ರಾಜ್ಯ ಬ್ಯಾಂಕು ಅಸಲು ಕಟ್ಟಿದರೆ ಬಡ್ಡಿ ಮನ್ನಾ ಅಂತ ರಾಜ್ಯ ಸರ್ಕಾರ ಕೊಟ್ಟು, ಆ ಸಂದರ್ಭದಲ್ಲಿ ಅಸಲು ಕಟ್ಟೋಕ್ಕೂ ನಮ್ಮ ಭಾಗದ ರೈತರ ಹತ್ರ ಅಸಹಾಯಕರಾಗಿದ್ದರು. ಆ ಒಂದು ಸಂದರ್ಭದಲ್ಲಿ ನಮ್ಮ ರಾಜ್ಯ ಬ್ಯಾಂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮಾನ್ ಷಡಾಕ್ಷರಿ ಅವರು, ಆ ಸಂದರ್ಭದಲ್ಲಿ ನಮಗೆ ನಮ್ಮ ರಾಜ್ಯ ಬ್ಯಾಂಕಿಗೆ MD ಆಗಿರ್ತಕ್ಕಂಥವ್ರು ದಿವಾಕರ್ ಅವರು ಅಂತ ಇದ್ದರು. ಅವರು ಇವತ್ತು ಕೋಪರೇಟಿವ್ಯ ರಾಜ್ಯ ಸ್ಪೆಷಲ್ ಆಫೀಸರ್ ಆಗಿದ್ದಾರೆ ಅವರು. ಅವರು ನಾವು ಕಟ್ಟಿದವರಿಗೆ ವಾಪಸ್ ಕೊಡ್ತಕ್ಕಂಥ ಒಂದು ಸಾಲವನ್ನು ಒಂದು ಅವಕಾಶ ಕೊಡಿ ಅಂತ ಕೇಳಿದವಾಗ ಫಸ್ಟಿಗೆ ಆಗುದಿಲ್ಲ ಅಂತ ಹೇಳಿದವರು. ಈ ಭಾಗಕ್ಕೆ ಬಂದು ಒಬ್ಬ MD ಆದವರು, ರಾಜ್ಯ ಬ್ಯಾಂಕಿನ MD ಆದವರು ಈ ಭಾಗಕ್ಕೆ ಬಂದು ಇಲ್ಲಿ ಭಾಗದ ರೈತರದ ಸಮಸ್ಯೆಗಳನ್ನು ನೋಡಿ, ಆಯಿತು ಕಟ್ಟದವರಿಗೆ ವಾಪಸ್ ಕೊಡಿ ಅಂತ ಹೇಳ್ತಕ್ಕಂಥ ಒಂದು ಅವಕಾಶವನ್ನು ಕೊಡೋಕೆ ಹೋಗಿ ನಾವು ಈ ಭಾಗದಲ್ಲಿ ಹೆಚ್ಚಿನ ಒಂದು ಪ್ರಯತ್ನದಿಂದವ ಜೊತೆಗೆ ನಮ್ಮ ಜಿಲ್ಲಾ ಬ್ರಾಂಚ್ ಆಫೀಸಿನ ವ್ಯವಸ್ಥಾಪಕರಾಗಿರ್ತಕ್ಕಂಥ DM Puttaraj ಅವರು ಸಹ ಸಾಕಷ್ಟು ಸಹಕಾರ ಕೊಟ್ಟರು. ರೈತರಿಗೆ ಮನೆ ಮನೆಗೆ ಹೋಗಿ ಮನವೊಲಿಸಿ, ನೀವು ಒಂದು ಸಾರಿ ಬ್ಯಾಂಕಿಗೆ ಬನ್ನಿ, ನಿಮಗೆ ಕಟ್ಟೋಕ್ಕೂ ನಾವು ಅವಕಾಶ ಕೊಡ್ತೀವಿ, ಏನ ನಾವೇ ದುಡ್ಡಿನ ವ್ಯವಸ್ಥೆ ಮಾಡಿಕೊಡ್ತೀವಿ, ನಿಮಗೆ ಕಟ್ಟದವರಿಗೆ ವಾಪಸ್ ಕೊಡೋಕ್ಕೂ ನಮ್ಮ ರಾಜ್ಯ ಬ್ಯಾಂಕು ಅವಕಾಶ ಕೊಟ್ಟಿದೆ ಅಂತ ಹೇಳಿ ಅವರಿಗೆ ಮನವೊಲಿಸಿ ಬ್ಯಾಂಕಿಗೆ ಕರ್ಕೊಂಡ್ಬಂದು ಅವರಿಗೆ ಬ್ಯಾಂಕಿಗೆ ಹಣ ಕಟ್ಟೋಕ್ಕೂ, ನಬಾರ್ಡ್ ಸ್ಕೀಮಿಗೆ ಹಣ ಕಟ್ಟೋಕ್ಕೂ ಬ್ಯಾಂಕಲ್ಲೇ ಹಣಕಾಸಿನ ವ್ಯವಸ್ಥೆಯನ್ನು ಓನ್ ಫಂಡಿನ ವ್ಯವಸ್ಥೆ ಮಾಡಿಕೊಟ್ಟು, ತದನಂತರದಲ್ಲಿ ಅವ್ರದ್ದು ಸಾಲನ ಅವರಿಗೆ ಪುನರ್ ಮಾಡಿಸ್ಕೊಟ್ಟು ಬ್ಯಾಂಕು ಈ PLD bank ಪುನಃ ಅಭಿವೃದ್ಧಿಯತ್ತ ಹೆಜ್ಜೆ ಇಡ್ತಾ ಲಾಭದತ್ತ ಹೆಜ್ಜೆ ಇಡೋಕ್ಕೆ ತುಂಬ ಒಂದು ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥವ್ರು ಅವತ್ತಿನ ರಾಜ್ಯ ಬ್ಯಾಂಕ್ ಅಧ್ಯಕ್ಷರಾಗಿರ್ತಕ್ಕಂಥ ಷಡಾಕ್ಷರಿ ಅವರು ಹಾಗೂ ದಿವಾಕರ್ ಅವರು. ಅದೇ ರೀತಿ ನಮ್ಮ ಈ ಬ್ಯಾಂಕಿಗೆ ಆ ಒಂದು ಹಿನ್ನಡೆಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಕೆಲವೊಂದಷ್ಟು ನಮ್ಮ ವೈಯಕ್ತಿಕ ವಹಿವಾಟುಗಳು ನಿಂತು ಹೋಗಿದ್ದು. ಈ ಬ್ಯಾಂಕು ಬಹುಶಃ ರಾಜ್ಯದಲ್ಲಿ ಯಾವ PLD bank ಬಹುಶಃ ಗೊಬ್ಬರ ವ್ಯಾಪಾರ ಮಾಡಿದ್ದು ಬಹುಶಃ ಇರಲಿಕ್ಕಿಲ್ಲ. ಕರಿಮನೆ PLD bank ಸುಮಾರು 2000 ಇಸ್ವಿಯಿಂದನೂ ಇಫ್ಕೋ ಸಂಸ್ಥೆಯ ಗೊಬ್ಬರದ ಏಜೆನ್ಸಿಯನ್ನು ಕೊಳ್ಳುವುದರ ಮೂಲಕ, ಇಫ್ಕೋ ಸಂಸ್ಥೆಯಲ್ಲಿ ಷೇರನ್ನು ತೊಡಗಿಸುವುದರ ಮೂಲಕವಾಗಿ ಗೊಬ್ಬರದ ವ್ಯಾಪಾರನ ಶುರು ಮಾಡಿತ್ತು. ಆ ಗೊಬ್ಬರದ ವ್ಯಾಪಾರವು ನಮ್ಮ ಬ್ಯಾಂಕಿನ ಕಷ್ಟದ ಪರಿಸ್ಥಿತಿಗಳಲ್ಲಿ ನಿಂತು ಹೋಗಿತ್ತು. 2015ರಲ್ಲಿ ನಮ್ಮದೇ ಬೋರ್ಡು ಬಂದಿರತಕ್ಕಂಥ ಸಂದರ್ಭದಲ್ಲಿ HM ನಟರಾಜರವರ ಮಾರ್ಗದರ್ಶನದಲ್ಲಿ ನಮ್ಮ ನಿರ್ದೇಶಕ ಮಂಡಳಿಯವರೇ ಆ ಒಂದು ಗೊಬ್ಬರದ ವ್ಯಾಪಾರಕ್ಕೂ ಪುನಃ ಬಂಡವಾಳವನ್ನು ತೊಡಗಿಸಿ ಇವತ್ತು ಮತ್ತೆ ಉತ್ತಮ ದರ್ಜೆಯ ಗೊಬ್ಬರ ಇಫ್ಕೋ ಕಂಪನಿ ಇರ್ಬೋದು. ಜೊತೆಗೆ ಈಗ ಇತ್ತೀಚಿನ 4 ವರ್ಷದಲ್ಲಿ ನಾವು IPL ಗೊಬ್ಬರದ ಒಂದು ಏಜೆನ್ಸಿಯನ್ನು ಕೊಂಡ್ಕೊಂಡಿದ್ದೀವಿ. ಅದನ್ನು ಸಹ ರೈತರಿಗೆ ಉತ್ತಮ ದರ್ಜೆಯ ಗೊಬ್ಬರವನ್ನು ಸಹ ಪೂರೈಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ PLD ಬ್ಯಾಂಕಲ್ಲಿ ಒಂದು ಸಮುದಾಯ ಭವನ ಇದೆ. ಅದನ್ನು ಇಲ್ಲಿ ಯಾರಿಗೆ ಬಾಡಿಗೆ ನೀಡ್ತೀವಿ ಅಂತ ಹೇಳಿದರೆ ಯಾರು ಮೇಲ್ವರ್ಗದವ್ರು ನಮ್ಮಲ್ಲಿ ಬರಲ್ಲ, ಸಮಾಜದ ಕಟ್ಟಕಡೆಯವರು ಎಲ್ಲ ಕಷ್ಟದಿರ್ತಕ್ಕಂಥವ್ರು ಇಲ್ಲಿ ಬರ್ತಾರೆ. ಯಾಕೆಂದರೆ ಸುತ್ತಮುತ್ತಲು ನೀವು ನೋಡಿರ್ಬೋದು, ನಾನ್ ವೆಜ್ಜಿಗೆ ಕೊಡ್ತಕ್ಕಂಥವ್ರು ಇರುವುದಿಲ್ಲ ಅಥವಾ ಬಾಡಿಗೆ ಜಾಸ್ತಿ ಇರುತ್ತೆ. ನಾವು ಅತಿ ಕಡಿಮೆ ದರದ ಬಾಡಿಗೆಯಲ್ಲಿ ಆ ಸಮುದಾಯ ಭವನವನ್ನು ಸಾಮಾನ್ಯ ದರ್ಜೆಯ ನಾಗರಿಕರಿಗೂ ಮದುವೆ ಇರ್ಬೋದು, ಮತ್ತೊಂದು ಏನೋ ಎಂಗೇಜ್ಮೆಂಟ್ ಇರ್ಬೋದು, ಅಥವಾ ತಿಥಿ ಮನೆ ಇರ್ಬೋದು, ಅವ್ರಿಗೆ ಬಾಡಿಗೆ ಕೇಳಿದಾಗ ಬಾಡಿಗೆ ನೀಡ್ತಕ್ಕಂಥ ಒಂದು ಸಂದರ್ಭ ಇದೆ. ಈಗ ಅವರು ಆಗಲೇ ಹೇಳಿದರು ಬಾಡಿಗೆ, ಅದಕ್ಕೆ ನಾವು ಸುಣ್ಣ ಬಣ್ಣ ನಾವು ಮಾಡಿಸಿದ್ದು ಅಂತ 100%. ಅದ್ರ ಜೊತೆಗೆ ಗೊಬ್ಬರದ ವ್ಯಾಪಾರನೂ ನಾವೇ, ನಮ್ಮ ಈ ನಿರ್ದೇಶಕ ಮಂಡಳಿಯವರು ಅವತ್ತಿನಿದ್ರವರು, ಅದಕ್ಕೆ ನಟರಾಜ್ ಅವರನ್ನು ನಾವು ಸದಾ ಸ್ಮರಿಸ್ತಾ ಇರಬೇಕಾಗುತ್ತೆ. ಯಾಕೆಂದ್ರೆ ಅವ್ರ ಸಲಹೆ ಮೇರೆಗೆ ಇವನ್ನೆಲ್ಲ ಮಾಡಿದ್ದಕ್ಕಾಗಿ ಮಾಡಿ ಇವತ್ತು ಬ್ಯಾಂಕು ಉತ್ತಮ ಸ್ಥಿತಿಗೆ ತಲುಪಿದೆ. ತದನಂತರದಲ್ಲಿ 2019-20ರಲ್ಲಿ ಮತ್ತೊಂದು ಸಲ ಬಡ್ಡಿ ಮನ್ನಾ, ಅಸಲು ಕಟ್ಟಿದ ಬಡ್ಡಿ ಮನ್ನಾ ಬಂತು. ಅವಾಗ ಕೂಡ ಬಡ್ಡಿ ಮನ್ನಾಕ್ಕೆ ನಾವೇ ಅಸಲು ಕಟ್ಟಿದ ಬಡ್ಡಿ ಮನ್ನಾ ಅಂತ ಬಂದವಾಗ ಕಟ್ಟಿದವರಿಗೆ ಕೊಡುವಂಥ ವಾಪಸ್ ಸ್ಕೀಮ್ ಇರಲಿಲ್ಲ. ನಮ್ಮ ನಟರಾಜಗೌಡರವರು ರಾಜ್ಯ ಬ್ಯಾಂಕಿನ ಅಧ್ಯಕ್ಷರಿಗೆ ಮನವರಿಕೆ ಮಾಡಿದಾಗ ನೀವು ಡೆಪಾಸಿಟ್ ಕೊಟ್ಟರು ಕೊಡ್ತೀವಿ, ನಾವು ಸಾಲ ಕೊಡ್ತೀವಿ ಅಂತ ಹೇಳಿದ್ರು. ನಾವು PLD ಬ್ಯಾಂಕಿಂದ ರಾಜ್ಯ ಬ್ಯಾಂಕಿಗೆ ಡೆಪಾಸಿಟ್ ಕೊಟ್ಟು ಅದರಿಂದನೇ ಕಟ್ಟದವನಿಗೆ ವಾಪಸ್ ಕೊಡ್ತಕ್ಕಂಥ ಒಂದು ಸ್ಕೀಮ್ ಮಾಡಿದ್ರು. ಹೇಗಾಯ್ತು ಅಂದ್ರೆ, ಒಬ್ಬನಿಗೆ 10 ಲಕ್ಷ ರೂಪಾಯಿ ಸಾಲ ಇದ್ದ ಕಟ್ಟಕ್ಕಿದ್ರೆ ಇವರಿಗೆ 10 ಲಕ್ಷ ರೂಪಾಯಿ ಸಾಲ ಕೊಡೋದ್ರ ಜೊತೆಗೆ ನಿಮ್ಮ 10 ಲಕ್ಷ ರೂಪಾಯಿ ಸಾಲಕ್ಕೆ ನಾವು 10 ಲಕ್ಷ ರೂಪಾಯಿ FD ಕೊಟ್ಟಿದ್ವಿ. 10 ಲಕ್ಷಕ್ಕೆ 20 ಲಕ್ಷ ನಾವು ಸಹಕಾರ ಮಾಡಿದ್ವಿ. ಈ ಥರ ಮಾಡಿ ನಾವು ಈ ಥರದ ರೈತರು ನಮ್ಮಲ್ಲಿ ಸಾಲ ತೀರುವಳಿಯನ್ನು ಮಾಡಿದರು. ಜೊತೆಗೆ ಬ್ಯಾಂಕಿಗೂ ನಮ್ಮ NPA ಕಡಿಮೆ ಆಯಿತು. ಬ್ಯಾಂಕು ತದನಂತರದಲ್ಲಿ ವರ್ಷಕ್ಕೆ 1 ಕೋಟಿ, 1.5 ಕೋಟಿ ಹಿಂಗೆ ಲಾಭ ಗಳಿಸ್ತಾ ಬಂತು. ಇವತ್ತು ಬ್ಯಾಂಕು ಹೇಗೆ ಸಾಲ ಕೊಟ್ಟಿದ್ದ ತಿಳುವಳಿಯಲ್ಲಿ ಹೇಗೆ ಲಾಭ ಗಳಿಸ್ತೋ, ನಮ್ಮ ಸಮುದಾಯ ಭವನದಿಂದ ಒಂದಷ್ಟು ಲಾಭ ಗಳಿಸ್ತಾ ಇದೆ. ನಮ್ಮ ಗೊಬ್ಬರದ ವ್ಯಾಪಾರದಲ್ಲೂ ವರ್ಷಕ್ಕೆ ಹತ್ತಾರು ಲಕ್ಷ ರೂಪಾಯಿ ಲಾಭ ಗಳಿಸ್ತಿದ್ವಿ. ಎಲ್ಲ ಥರದಲ್ಲೂ ನಮ್ಮ ಬ್ಯಾಂಕು ಇವತ್ತು ಸುಸ್ಥಿತಿಯಲ್ಲಿದೆ. ಅದಕ್ಕೆಲ್ಲ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ನಿರ್ದೇಶಕ ಮಂಡಳಿ ಹಾಗೂ ನಮ್ಮ ಮ್ಯಾನೇಜರ್ ಆಗಿರ್ತಕ್ಕಂಥ ವಿಕ್ಟೋರಿಯಾ ಅವರು. ಯಾಕೆಂದರೆ ಒಬ್ಬ ನಾವು ಎದುರುಗಡೆ ಮುಖಸ್ತುತಿ ಮಾಡಬಾರ್ದು, ಒಬ್ಬ ಹಾನೆಸ್ಟ್ ಆಫೀಸರ್ ಅಂತ ಹೇಳಬೇಕು. ಯಾಕೆ ಪೈಸಾ ಪೈಸಕ್ಕೂ ಲೆಕ್ಕ ಇಟ್ಟು ಒಬ್ಬ ನಿರ್ದೇಶಕನ ಹತ್ರ 10 ರೂಪಾಯಿ ಒಂದು NOC ಕೇಳೋಕೆ ಹೋದ್ರು ಅದಕ್ಕೊಂದು 10 ರೂಪಾಯಿ ರಸೀದಿ ಹಾಕಿದ್ರೆ ಆ ನಿರ್ದೇಶಕನು ಕೊಡಲ್ಲ. ಅದು ಸಿನ್ಸಿಯರಿಟಿ ಅದು. ಏನ ಇದಕ್ಕೆ ಎಲ್ಲ ನಾವು ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದೆಲ್ಲದಕ್ಕೂ ಕಾರಣಭೂತರಾಗಿರ್ತಕ್ಕಂಥ ಹೆಚ್ಚು, ಯಾಕೆಂದ್ರೆ ನಮಗೆಲ್ಲ ಕೋಆಪರೇಟಿವ್ PD ಬರೋತ್ತಿಗೆ ಹೆಚ್ಚಿನ ಮಾಹಿತಿಗಳಿರಲಿಲ್ಲ. ನಮ್ಮನ್ನೆಲ್ಲ ನಾನು 2010ರಲ್ಲಿ ಬಂದರೂ ನನಗೆ ಕೋಆಪರೇಟಿವ್ ಅಂದ್ರೆ ಏನು ಅಂತ ಹೇಳಿ ನಾನು ಯಾವುದೇ ಟ್ರೈನಿಂಗ್ ಆಫೀಸಿಗೆ ಹೋಗ್ಲಿದ್ರು ನನಗೆ ಕೋಆಪರೇಟಿವ್ ಅಂದ್ರೆ ಏನು ಅಂತ ಪಾಠ ಮಾಡೋರು ಇದ್ರೆ ಅವ್ರು ಇರ್ಬೋದು. ಹಾಗೆ ಇದಕ್ಕೆಲ್ಲ ಕಾರಣಭೂತರಾಗಿರ್ತಕ್ಕಂಥ ನಮ್ಮ ನಿರ್ದೇಶಕ ಮಂಡಳಿ ಇದೆಯಲ್ಲ, ಏಕೆಂದರೆ ಯಾವ ನಿರ್ದೇಶಕ ಮಂಡಳಿಯಲ್ಲೂ ಬಹುಶಃ ಇಷ್ಟು ವಿಸ್ತೃತವಾಗಿ ಚರ್ಚೆ ಆಗ್ತಕ್ಕಂಥದ್ದು ಬಹುಶಃ ಎಲ್ಲೂ ಇರಲಿಕ್ಕಿಲ್ಲ. ನಮ್ಮಲ್ಲೊಂದು ಮೀಟಿಂಗ್ ಅಂತ ಹೇಳಿದ್ರೆ ಹೆಚ್ಚಿನ ಕಡೆ ಮೀಟಿಂಗ್ ಅಂದರೆ ಹಾಜರಾಗಿ ಹೋಗಿರ್ತಕ್ಕಂಥದ್ದು. ನಮ್ಮಲ್ಲಿ ಒಂದು ಸಣ್ಣ ಪಾಯಿಂಟ್ ಇದ್ರೂ ಅದನ್ನು ಎಳೆ ಎಳೆಯಾಗಿ ಚರ್ಚೆ ಮಾಡೋದಕ್ಕೆ ನಾವು ಯಾವುದೇ ನಿರ್ಧಾರ ತಗೊಳ್ಳೋದಿಲ್ಲ. ಅಂತ ಒಂದು ಆಡಳಿತ ಮಂಡಳಿ. ಆಮೇಲೆ ಈ ಆಡಳಿತ ಮಂಡಳಿ ಇದೆಯಲ್ಲ, ನಾವು ಇಲ್ಲಿ ಒಳಗೆ ಬಂದ ಮೇಲೆ ನಾವು ಒಂದು ಕುಟುಂಬ, ಒಂದು ಮನೆ, ನಮ್ಮದೇ ಈ ಬ್ಯಾಂಕು, ನಾವೇ ನಾವೇ ನಮ್ಮದೇ ಮನೆ ಆಸ್ತಿ ಅಂತ ಹೇಳುವಂಥ ಒಂದು ವ್ಯವಸ್ಥೆ ಇಲ್ಲಿ ಇದೆ. ಎಲ್ಲರ ಹೃದಯದಲ್ಲಿ ಈ ಬ್ಯಾಂಕು ಅಂತ ಹೇಳಿಬಿಟ್ರೆ ನಮ್ಮ ನಿರ್ದೇಶಕ ಮಂಡಳಿಯಲ್ಲಿ ನನ್ನ ಆಸ್ತಿಯಲ್ಲಿರೋ, ಯಾಕಂದ್ರೆ ಇಲ್ಲಿ ಕೆಲಸ ಕಾರ್ಯ ಆಗ್ತದೆ. ಈ ಒಂದೂವರೆ ತಿಂಗಳಿಂದ ಪ್ರತಿಯೊಬ್ಬ ನಿರ್ದೇಶಕರು ಎಲ್ಲರೂ ಬಂದು ಇಲ್ಲಿ ಏನಾಗ್ತಿದೆ, ಏನು ಹೋಗ್ತಿದೆ, ಇಲ್ಲಿ ಯಾವುದ್ರಲ್ಲಿ ಏನು ಕೆಲಸ ಕುಂದಾಗ್ತಿದೆ, ನಾಡ್ದು 28ಕ್ಕೆ ನಮ್ಮ ಫಂಕ್ಷನ್ ಮುಗೀತಾ ಅಂತ ಹೇಳೋದ್ರ ಬಗ್ಗೆ ಅವರ ಜವಾಬ್ದಾರಿ ತಗೊಳ್ತಿದ್ದಾರೆ. ಅವರು ಎಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳು ತಿಳಿಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ಶ್ರೀರಾಮ ಸೇವೆ ತಗೊಂಡು ಮೈನಾಗಿ ಬಂದಿದ್ದರಿಂದ ನಮ್ಮ ಆಡಳಿತ ಮಂಡಳಿ ಏನಿದೆ, ನಾವೆಲ್ಲ ಒಂದು ನಿರ್ಧಾರ ಮಾಡಿದ್ವು. ಶ್ರೀರಾಮನ ಹೆಸರು ಈ ಬ್ಯಾಂಕಿಗಿದೆ. ನಮ್ಮಲ್ಲಿ ಕೊರತೆ ಇತ್ತು ಏನಂದರೆ ಶ್ರೀರಾಮನ ವಿಗ್ರಹ ನಮ್ಮ ಇಡೀ ಬ್ಯಾಂಕಲ್ಲಿ ಎಲ್ಲೂ ಇಲ್ಲ ಅಂತ. ನಾವು ಅದಕ್ಕೋಸ್ಕರ ಏನು ಮಾಡಿದ್ವು, ಆಡಳಿತ ಮಂಡಳಿಗೆ ಒಂದು ತೀರ್ಮಾನ ಮಾಡಿದ್ವು. ರಾಜಸ್ಥಾನದಿಂದ ನಾವು ಅಮೃತಶಿಲೆಯ ಒಂದು ವಿಗ್ರಹ ತರಬೇಕು, ಅದು ಶ್ರೀರಾಮನ ವಿಗ್ರಹ ತರಬೇಕು ಅಂತೇಳಿ ನಾವು ಆಡಳಿತ ಮಂಡಳಿಯಲ್ಲಿ ತೀರ್ಮಾನ ಮಾಡಿದ್ವು. ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ಶ್ರೀರಾಮನ ವಿಗ್ರಹ ತಂದು, ಶ್ರೀರಾಮನ ವಿಗ್ರಹ ತಂದು ಸೆಪ್ಟೆಂಬರ್ ನಾವು ಪ್ರತಿಷ್ಠೆ ಮಾಡಲಿಲ್ಲ ಅದನ್ನ. ನಾವು ಹಾಗೆ ಇಟ್ವು. ಯಾಕೆಂದರೆ ನಮ್ಮದು ಬ್ಯಾಂಕಿನೆಲ್ಲ ಒಂದು ರಿನೋವೇಷನ್ ಆಗಬೇಕಿತ್ತು. ಇದನ್ನು ಬ್ಯಾಂಕನ್ನು ಏನಿದೆ ಒಂದು ಕ್ಲೀನಾಗಿ ಒಂದು ಕಟ್ಟಡಗಳನ್ನ ನವೀಕರಣ ಮಾಡೋದಿರ್ಬೋದು, ಅಡುಗೆ ಮನೆ ಇರ್ಬೋದು, ಲಿಫ್ಟ್ ಇರ್ಬೋದು, ಆಮೇಲೆ ಅದೇ ಥರ ಇಡೀ ನಮ್ಮ ಏನಿತ್ತು ಒಂದು ಔಟ್ಲುಕ್ ಇತ್ತು, ಅದನ್ನು ನಾವು ಚೇಂಜ್ ಮಾಡುವಂಥ ಒಂದು ಉದ್ದೇಶ ಇತ್ತು ನಮ್ಮಲ್ಲಿ. ಯಾಕೆಂದರೆ ನಮ್ಮದೀಗ 94ನೇ ವರ್ಷದಿಂದ 100ನೇ ವರ್ಷಕ್ಕೆ ನಾವೀಗ ಪಾದಾರ್ಪಣೆ ಮಾಡ್ತಿದ್ದೀವಿ. ಅದಕ್ಕೋಸ್ಕರ ನಾಡ್ದು 28ನೇ ತಾರೀಕು ನಾವು ಶತಮಾನೋತ್ಸವ ಕಾರ್ಯಕ್ರಮ ಮಾಡ್ತಿದ್ದೇವೆ.
ಶತಮಾನೋತ್ಸವದತ್ತ ಬ್ಯಾಂಕ್ ದಾಪುಗಾಲಾಗ್ತಿದೆ. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಅದರ ಸವಿನೆನಪಿಗಾಗಿ ನಮ್ಮ ಶ್ರೀರಾಮನ ವಿಗ್ರಹನ ನಮ್ಮ ಬ್ಯಾಂಕಿನ ಎದುರುಗಡೆ ಒಂದು ಪ್ರತಿಷ್ಠೆ ಮಾಡಬೇಕು ಅಂತ ಹೇಳಿ ನಾವು ಆಡಳಿತ ಮಂಡಳಿ ಎಲ್ಲ ತೀರ್ಮಾನ ಮಾಡಿದ್ದೇವೆ. ಅದೇ ಅದರ ಪ್ರಕಾರ ನಾಡ್ದು 28ನೇ ತಾರೀಕು ಶ್ರೀರಾಮ ಮೂರ್ತಿಯ ಅನಾವರಣವನ್ನು 28ನೇ ತಾರೀಕು ಇಟ್ಕೊಂಡಿದ್ದೀವಿ. ಆ ಶ್ರೀರಾಮನ ಮೂರ್ತಿಯ ವಿಗ್ರಹ ಮತ್ತು ಅನಾವರಣ ಎಲ್ಲದಕ್ಕೂ ಸಂಬಂಧಪಟ್ಟ ಒಂದು 75,000 ರೂಪಾಯಿ ಖರ್ಚಾಗಿದೆ. ಆ 75,000ನ ನಾವು ಪ್ರತಿಯೊಬ್ಬರು ಆಡಳಿತ ಮಂಡಳಿಯ ಸದಸ್ಯರುಗಳು ಕೈಯಿಂದ ಹಾಕೊಂಡಿದ್ದೀವಿ. ಪ್ರತಿಯೊಬ್ಬರು ಒಂದು 75,000ಕ್ಕೆ, 75,000 ಹೆಚ್ಚು ಆಗ್ಬೋದು. ನಾವು ಅದಕ್ಕೆ ಯಾರು ಆಡಳಿತ ಮಂಡಳಿ ಎಲ್ಲ ಸದಸ್ಯರುಗಳು ಸಿದ್ಧ ಇದ್ದೀವಿ. ಅದೇನಿದ್ರು ಬ್ಯಾಂಕಿಗೆ ಹೊರೆ ಮಾಡೋದಿಲ್ಲ. ನಮ್ಮ ನಮ್ಮ ವೈಯಕ್ತಿಕ ಇದು ಏನು ಈ 2024ಕ್ಕೆ ನಮ್ಮ ಆಡಳಿತ ಮಂಡಳಿಗೆ ಇದೆ, ಆ ಆಡಳಿತ ಮಂಡಳಿಯ ಪ್ರತಿಯೊಬ್ಬರು ಸದಸ್ಯರುಗಳು ಸೇರಿ ಅದನ್ನು ಅನಾವರಣ ಮಾಡಿಸ್ತಿದ್ದೀವಿ. ಅದನ್ನು ಅಮೃತಶಿಲೆಯ ವಿಗ್ರಹನ ಆವತ್ತಿನ ದಿನ ನಮ್ಮ ಶಿವರಾಮ್ ಅವ್ರ ಹತ್ರ ನಾವು ಆವತ್ತು ಅನಾವರಣ ಮಾಡ್ತಿದ್ದೇವೆ. ಶಿವರಾಮ್ ಅಂದರೆ ರಾಜ್ಯ ಬ್ಯಾಂಕಿನ ಮ್ಯಾನೇಜರ್, ಮಾಜಿ ಅಧ್ಯಕ್ಷರು, ಈಗಿನ ಉಪಾಧ್ಯಕ್ಷರು,
ರಾಜ್ಯ ಬ್ಯಾಂಕಿನ ಮಾಜಿ ಅಲ್ಲ, ಮಾಜಿ ಅಧ್ಯಕ್ಷ. ಅಲ್ಲ ಅಲ್ಲ, ಈಗ ಅದು ಮಹಾಮಂಡಲದ.
ಮಹಾಮಂಡಲದ ಉಪಾಧ್ಯಕ್ಷರು ಅವ್ರ ಹತ್ರ ನಾವು ಅವತ್ತು ಅನಾವರಣ ಮಾಡ್ತಿದ್ವಿ. 28ನೇ ತಾರೀಕು ನಾವು ಹೇಳೋದು ಬ್ಯಾಂಕಿನ ಎಲ್ಲ ಗ್ರಾಹಕರುಗಳಿರ್ಬೋದು, ಷೇರುದಾರರಿರ್ಬೋದು, ಒಂದು ಮನೆಯ ಕಾರ್ಯಕ್ರಮ ಅಂತೇಳಿ ಭಾವಿಸಿ ಎಲ್ಲರೂ ಅವತ್ತು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬರಬೇಕು. ಯಾಕೆಂದರೆ ಇಲ್ಲಿ ಎಲ್ಲದಕ್ಕಿಂತ ಹೆಚ್ಚಾಗಿ ಶ್ರೀರಾಮನನ್ನು ಪ್ರತಿಷ್ಠೆ ಆಗ್ತಿದೆ. ಶ್ರೀರಾಮನ ಏನು ನಾವು ಶ್ರೀರಾಮನ ಶ್ರೀರಾಮ ಶ್ರೀರಾಮ ಅಂತ ಹೇಳ್ತಿದ್ದೀವಿ, ಅದನ್ನು ನಮ್ಮ ಬ್ಯಾಂಕಿಗೆ ನಾವು ಕರ್ಕೊಂಡ್ಬಂದು ಇಲ್ಲೇ ಕೂರಿಸ್ತಿದ್ದೀವಿ. ಅದರಿಂದ ನಮ್ಮ ಬ್ಯಾಂಕಿಗೆ ಉತ್ತಮ ಆಗಲಿ, ನಾಳೆ ಈ ಬ್ಯಾಂಕ್ ಇನ್ನೂ ಅತಿ ಹೆಚ್ಚು ಹೆಚ್ಚು ಲಾಭ ಗಳಿಸುವಂತೆ ಆಗಬೇಕು ಅಂತೇಳಿ ನಮ್ಮ ಉದ್ದೇಶದಿಂದ ಶ್ರೀರಾಮನ್ನ ನಾವು ಪ್ರತಿಷ್ಠೆ ಮಾಡ್ತಿದ್ದೀವಿ. ಅದೇ ರೀತಿ ನಮ್ಮಲ್ಲಿ ಇಲ್ಲಿ ಒಂದು ಕೊರತೆ ಇತ್ತು, ಏನಂದರೆ ಅಡುಗೆ ಮನೆಯದು ಊಟದ ಹಾಲು ಕೆಳಗಡೆ ಇತ್ತು ನಮ್ಮಲ್ಲಿ. ಆ ಊಟದ ಹಾಲು ಸಮೇತ ವ್ಯವಸ್ಥಿತವಾಗಿ ಮಾಡ್ತಿದ್ದೀವಿ. ಒಂದು ಲಿಫ್ಟ್ ಮಾಡಿಸ್ತಿದ್ದೀವಿ. ಲಿಫ್ಟಲ್ಲಿ ಈ ಸಾಮಾನ್ಯ ಅವರ ಪಾತ್ರೆಗಳು ಇರ್ಬೋದು, ಇನ್ನೊಂದು ಇರ್ಬೋದು, ಮೆಟ್ಲಲ್ಲಿ ಹೊರ್ಕೊಂಡು ಹೋಗುತ್ತೆ, ತುಂಬ ಸಮಸ್ಯೆ ಇತ್ತು. ಆ ಸಮಸ್ಯೆನ ಪರಿಹರಿಸೋಕ್ಕೋಸ್ಕರ ಒಂದು ಲಿಫ್ಟ್ ಮಾಡಿದ್ದೀವಿ. ಇವೆಲ್ಲ ಸಾಧ್ಯವಾಗಿದೆ ಹೇಗೆ ಅಂದರೆ 2015ಕ್ಕೆ ಏನು ನಾವು ಬೋರ್ಡ್ ಬಂದು ಅಲ್ಲಿಂದ 2015ರಲ್ಲಿ ಸಾಮಾನ್ಯ ಎಲ್ಲರೂ ಏನು ಇವತ್ತು ಸದಸ್ಯ ಮಂಡಳಿ ಇದೆ, ಆಲ್ಮೋಸ್ಟ್ ಎಲ್ಲರೂ ಇದ್ದೀವಿ. ಒಂದು 2-3 ಜನ ಹೊಸಬರು ಬಂದಿರೋದು ಬಿಟ್ಟರೆ ನಮ್ಮ ಹಳೆ ಆಡಳಿತ ಮಂಡಳಿಯವರು ಯಾರೂ ಏನು ಬಿಟ್ಟು ಹೋಗಿಲ್ಲ. ನಮ್ಗೆ ಇದಕ್ಕೆಲ್ಲ ಸಹಕಾರ ಹೇಗೆ ಅಂದರೆ, ನಾವು 2015ರಲ್ಲಿ ಈ ಆಡಳಿತ ಮಂಡಳಿ ಬಂದಾಗೆ ನಮ್ಮ ಲಕ್ಷ್ಮೀನಾರಾಯಣವ್ರು ಹೇಳ್ದಂಗೆ ನಾವೆಲ್ಲ ಹೊಸಬರು ಯಾವುದೋ ಸಹಕಾರ ಕ್ಷೇತ್ರಕ್ಕೆ. ಅವತ್ತಿನ ದಿನ ನಾವು ನಮ್ಮ ವಿಷಯ ಪರಿಣಿತ ನಿರ್ದೇಶಕರಾಗಿ ನಟರಾಜಣ್ಣವ್ರನ್ನ ಆಯ್ಕೆ ಮಾಡಿದ್ರು. ಯಾಕೆಂದರೆ ನಮ್ಗೆ ಯಾರಿಗೂ ಗೊತ್ತಿಲ್ಲ ಸಹಕಾರ ಕ್ಷೇತ್ರ ಅಂದರೆ ಏನು ಅಂತ. ಅವರ ಮಾರ್ಗದರ್ಶನತೆ ಇವತ್ತು ಬಂದು ಇವತ್ತಿನ ದಿನ ಹೆಚ್ಚು ಕಮ್ಮಿ 2 ಕೋಟಿ ಹತ್ರ ಲಾಭಕ್ಕೆ ಬಂದಿದೆ. ಅದೆಲ್ಲ ಸಾಧ್ಯವಾಗಿದ್ದಾಗಿಂದ ನಮ್ಮ ಈ ಆಡಳಿತ ಮಂಡಳಿಯ ಒಂದು ಪರಿಶ್ರಮ, ಅದಕ್ಕೆ ತಕ್ಕನಾದಂತಹ ಏನು ನಮಗೆ ಮಾರ್ಗದರ್ಶನ ಇದೆ ಅದು ನಟರಾಜಗೌಡರು ಇದ್ದಾರೆ. ಅದೇ ರೀತಿ ನಮಗೆ ಉತ್ತಮವಾದ ಮ್ಯಾನೇಜರ್ ಸಮೇತ ಸಿಕ್ಕಿದ್ದಾರೆ. ಆಮೇಲೆ ಸಿಬ್ಬಂದಿ ವರ್ಗನೂ ಚೆನ್ನಾಗಿದೆ.
ನಾಡಿದ್ದಿಂದ 25ನೇ ದಿನ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಗ್ರಾಹಕರು ಮತ್ತು ನಮ್ಮ ಷೇರುದಾರರು ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ನಮ್ಮ ಆಡಳಿತ ಮಂಡಳಿ ಪರವಾಗಿ ಕೇಳ್ಕೊಳ್ತೀನಿ.